ಕುಂದಲಗುರ್ಕಿಯಲ್ಲಿ ಹನ್ನೆರಡು ದಿನದ ಧರಣಿ ಅಂತ್ಯ, ಸಮಸ್ಯೆ ಬಗೆಹರಿಸುವ ಭರವಸೆಯೊಂದಿಗೆ ವಾಪಸ್ ಪಡೆದ ವಿಕಲಚೇತನ ಸಂತೋಷ್ ಕುಮಾರ್. ಶಿಡ್ಲಘಟ್ಟ ತಾಲೂಕಿನ ಕುಂದಲಗುರ್ಕಿ ಗ್ರಾಮ ಪಂಚಾಯಿತಿ ಕಚೇರಿ ಆವರಣದೊಳಗೆ ವಸತಿ ಹಾಗೂ ಜಮೀನು ದಾಖಲೆಗಾಗಿ ಹನ್ನೆರಡು ದಿನಗಳಿಂದ ಅನಿರ್ದಿಷ್ಟ ಧರಣಿ ನಡೆಸುತ್ತಿದ್ದ ವಿಕಲಚೇತನ ಸಂತೋಷ್ ಕುಮಾರ್ ಅವರ ಧರಣಿ ಸೋಮವಾರ ಸಂಧಾನದ ಭರವಸೆಯೊಂದಿಗೆ ಅಂತ್ಯಗೊಳ್ಳಿತು. ತನ್ನ ಕುಟುಂಬಕ್ಕೆ ಮಂಜೂರಾಗಿದ್ದ ವಸತಿ ಹಾಗೂ ನಿರ್ಮಾಣಗೊಂಡಿರುವ ಮನೆಗೆ ಸಂಬಂಧಿಸಿದ ದಾಖಲೆಗಳನ್ನು ಒದಗಿಸುವಂತೆ ಆಗ್ರಹಿಸಿ ಸಂತೋಷ್ ಕುಮಾರ್ ಪ್ರತಿಭಟನೆ ನಡೆಸುತ್ತಿದ್ದರು. ಗ್ರಾಮದ ಮುಖಂಡರು, ಪಂಚಾಯಿತಿ ಸಮಿತಿ, ವಿಕಲಚೇತನರ ಸಂಘಟನೆಗಳ ನಾಯಕರು ಮತ್ತು ಮಾಧ್ಯಮದವರ ಮಧ್ಯಸ್ಥಿಕೆಯಲ್ಲಿ ನಡೆದ ಮಾತುಕತೆಯಲ್ಲಿ ಸಮಸ್ಯೆ ಬಗೆಹರಿಸಲು ಭರವಸೆ ಸಿಕ್ಕ ಹಿನ್ನೆಲೆಯಲ್ಲಿ ಅವರು ಧರಣಿಯನ್ನು ವಾಪಸ್ ಪಡೆದರು. ಮುಂದಿನ ಜನವರಿ ಸಂಕ್ರಾಂತಿಯ ನಂತರ ಸಂತೋಷ್ ಕುಮಾರ್ ಅವರ ಕುಟುಂಬ ಹಾಗೂ ಪಂಚಾಯಿತಿ ಪ್ರತಿನಿಧಿಗಳು ಗ್ರಾಮದಲ್ಲಿ ಸಭೆ ನಡೆಸಿ ವಿಚಾರಕ್ಕೆ ಅಂತಿಮ ಪರಿಹಾರ ಕಂಡುಹಿಡಿಯುವುದಾಗಿ ಪಂಚಾಯಿತಿ ವತಿಯಿಂದ ಭರವಸೆ ನೀಡಲಾಗಿದೆ. ಪಂಚಾಯಿತಿ ಅಧ್ಯಕ್ಷೆ ಹೇಮಾವತಿ ಮತ್ತು ಉಪಾಧ್ಯಕ್ಷ ಮುನಿರಾಜು ನೀಡಿದ್ದ ಜ್ಯೂಸ್ ಸ್ವೀಕರಿಸುವ ಮೂಲಕ ಸಂತೋಷ್ ಪ್ರತಿಭಟನೆ ಕೊನೆಗೊಳಿಸಿದರು. ಇದಕ್ಕೂ ಮುನ್ನ ತಾಲೂಕು ಪಂಚಾಯಿತಿ ಇಒ ಆರ್ ಹೇಮಾವತಿ ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿ ನಡೆದ ಘಟನೆಯನ್ನು ಪರಿಶೀಲಿಸಿದರು. ವಸತಿ ಮಂಜೂರಾತಿ, ಖಾತೆ ಬದಲಾವಣೆ ಹಾಗೂ ದಾಖಲೆ ಸಂಬಂಧಿತ ವಿಷಯಗಳ ಕುರಿತು ಅಧಿಕಾರಿಗಳೊಂದಿಗೆ ಎರಡು ಗಂಟೆಗಳಿಗಿಂತ ಹೆಚ್ಚು ಕಾಲ ಚರ್ಚಿಸಿ ಸಮಸ್ಯೆ ಸಂಧಾನದ ಮೂಲಕ ಬಗೆಹರಿಸಬೇಕು ಮತ್ತು ದಾಖಲೆಗಳ ಹಿಂಬರಹ ನೀಡಬೇಕು ಅಂತ ಸಲಹೆ ನೀಡಿದರು. ಸಮಸ್ಯೆ ಬಗೆಹರಿಯೋದು ಮುಖ್ಯ. ಪ್ರತಿಭಟನೆ ನಡೆಸಿದ್ದ ಸಂತೋಷ್ ಕುಮಾರ್ ಹಾಗೂ ಸ್ಥಳೀಯರಿಗೆ ವಿಶ್ವಾಸ ಮೂಡುವಂತೆ ಕ್ರಮವಾಗಬೇಕು ಅಂತ ಇಒ ಅವರು ಅಭಿಪ್ರಾಯಪಟ್ಟರು. ಸಂತೋಷ್ ಕುಮಾರ್ ಪ್ರತಿಭಟನೆ ವಾಪಸ್ ಪಡೆದ ಹಿನ್ನೆಲೆಯಲ್ಲಿ ಗ್ರಾಮದಲ್ಲಿ ಶಾಂತ ವಾತಾವರಣ ಮತ್ತೆ ಕಾಣಿಸಿಕೊಂಡಿದೆ. ಕಾರ್ಯಕ್ರಮದಲ್ಲಿ ಪಂಚಾಯಿತಿ ಅಧ್ಯಕ್ಷೆ ಹೇಮಾವತಿ, ಉಪಾಧ್ಯಕ್ಷ ಮುನಿರಾಜು, ಮುಖಂಡರಾದ ಕೆಎಂ ವೆಂಕಟೇಶ್, ಮುನಿರೆಡ್ಡಿ, ಜಿಟಿ ನಾರಾಯಣಸ್ವಾಮಿ, ಮುನೀಂದ್ರ, ರಾಜ್ಯ ವಿಕಲಚೇತನರ ಸಂಘಟನೆಯ ಅಧ್ಯಕ್ಷ ಕಿರಣ್ ನಾಯ್ಕ್, ಅಂಗವಿಕಲರ ಹಾಗೂ ಹಿರಿಯ ನಾಗರಿಕರ ಕಲ್ಯಾಣಾಧಿಕಾರಿ ಜ್ಯೋತಿ ಸುಬ್ರಹ್ಮಣಿ, ಕೆವಿಎಸ್ ಅಧ್ಯಕ್ಷರು ಚಿಕ್ಕಬಳ್ಳಾಪುರ ಮೇಲೂರು ಅಣ್ಣಪ್ಪ, ಪತ್ರಕರ್ತರ ಸಂಘದ ಅಧ್ಯಕ್ಷ ಎ ಶಶಿಕುಮಾರ್, ಪ್ರಧಾನ ಕಾರ್ಯದರ್ಶಿ ಎಸ್ ಮಂಜುನಾಥ್, ಪಿಡಿಒ ಅಬುಬಕರ್ ಸಿದ್ದಿಕ್ ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು. ವರದಿ ನಂದಿರಾಜೇಶ್.
ಸರ್, ಇವತ್ತಿನ ದಿನ ತಮ್ಮನ್ನು ಇದಕ್ಕೆ ಆಹ್ವಾನ ಆಹ್ವಾನಿಸಿರುವ ವಿಷಯ ಏನಂತಂದರೆ, ಸಂತೋಷ್ ಕುಮಾರ್ ಸುಮಾರು ಒಂಬತ್ತು ದಿನಗಳಿಂದ ನಮ್ಮ ಗ್ರಾಮ ಪಂಚಾಯತ್ ಮುಂದೆ ಉಪವಾಸ ಸತ್ಯಾಗ್ರಹ, ಉಪವಾಸ ಅಲ್ಲ, ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಈಗ ಗ್ರಾಮ ಪಂಚಾಯತಿಯಿಂದ ಅವ್ರಿಗಾಗಿರೋ ಅನುಕೂಲ ಏನು, ಅನನುಕೂಲ ಏನು ಅಂತ ಹೇಳ್ಬಿಟ್ಟು ತಮ್ಮ ಮುಂದೆ ಹೇಳೋದಕ್ಕೆ ತಮ್ಮನ್ನು ಕರೆಸಿದೆ ಸರ್. ಇವತ್ತು ಸಂತೋಷ್ ಕುಮಾರ್ಗೆ ಆಗಿರೋ ಈಗ ಅವರು ಇವರು ಸೋಷಿಯಲ್ ಮೀಡಿಯಾ ಪ್ಲಸ್ ಪತ್ರಿಕೆಗಳಲ್ಲಿ ಯಾವ ರೀತಿಯಲ್ಲಿ ನಮಗೆ ಮನೆ ಕೊಟ್ ಮನೆ ಕೊಟ್ಟಿರುವುದಿಲ್ಲ, ನಾವು ಮನೆ ಮಾಡ್ಬೇಕಂತಂದ್ರೆ ನಮ್ಗೆ ಸೈಟ್ ಇಲ್ಲ ಅಂತ ಹೇಳ್ಬಿಟ್ಟು ಬರ್ತಾ ಇದ್ರು.
ನಿಧಾನ ನಿಧಾನ ಹೋಗು ಅಂತ ನಿಧಾನವಾಗಿ ಸಮಾಧಾನ.
ಅದಕ್ಕೋಸ್ಕರವಾಗಿ ಇವತ್ತು ದಾಖಲೆಗಳ ಸಮೇತವಾಗಿ ನಾವು ನಿಮಗೆ ಕೊಡ್ತಾ ಇದ್ದೀವಿ. ನಾಗಮಣಿ ಸಂತೋಷ್ ಕುಮಾರ್ ಅವರಿಗೆ
ಅಲ್ಲ, ಮೇ ಮೇಲೆ ಮೇಲೆ ಅಲ್ಲ.
ಶಿಡ್ಲಘಟ್ಟ ತಾಲೂಕು ಕಸ್ಬಾ ಹೋಬಳಿ ಕುಂದೂರು ಗ್ರಾಮ ಪಂಚಾಯತಿ ಮುಂದೆ ಕುಂದಲಗುರ್ಕಿ ಗ್ರಾಮದ ವಾಸಿಯಾದ ಸಂತೋಷ್ ಕುಮಾರ್ ಬಿನ್ ಆಂಜನಪ್ಪ ಎಂಬುವರು ಸುಮಾರು ಒಂಬತ್ತು ದಿನಗಳಿಂದ ಧರಣಿ ಸತ್ಯಾಗ್ರಹ ಮಾಡ್ತಿರುವುದು ಸರಿಯಷ್ಟೇ. ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಉಪಾಧ್ಯಕ್ಷರು ಹಾಗೂ ಸದಸ್ಯರುಗಳು, ಈ ಗ್ರಾಮದ ಮುಖಂಡರುಗಳು ತಾವು ಖುದ್ದಾಗಿ ಕುಂದಲಗುರ್ಕಿ ಗ್ರಾಮ ಪಂಚಾಯತಿ ಮುಂದೆ ಸತ್ಯಾಗ್ರಹ ನಡೆಸುತ್ತಿರುವ ಸ್ಥಳಕ್ಕೆ ಭೇಟಿ ನೀಡಿ ಸಂತೋಷ್ ಕುಮಾರ್ ಅವರನ್ನು ಮನವೊಲಿಸಿ ಸತ್ಯಾಗ್ರಹ ಕೈಬಿಡುವಂತೆ ಸೂಚಿಸಿದರೂ ಸಹ ಇದುವರೆಗೂ ಧರಣಿ ಮುಂದುವರಿಸುತ್ತಿದ್ದಾರೆ. ಸಂತೋಷ್ ಕುಮಾರ್ ಅವರು ಕುಟುಂಬಕ್ಕೆ ಸರ್ಕಾರದಿಂದ ಈ ಕೆಳಕಂಡ ಸವಲತ್ತುಗಳು ಪಡೆದಿದ್ದಾರೆ. ಸಂತೋ ಇದು ನಾಗಮಣಿ ಸಂತೋಷ್ ಕುಮಾರ್ ಅವರಿಗೆ ಆಶ್ರಯ ಮನೆ ಆಶ್ರಯ ಮನೆ ಕೊಟ್ಟಿದ್ದೇವೆ. ಸಂತೋಷ್ ಕುಮಾರ್ ಬಿನ್ ಆಂಜನಪ್ಪ ಅವರಿಗೆ ಗ್ರಾಮ ಪಂಚಾಯತಿಯಿಂದ ಇದು ದಾನದ ಕೊಟ್ಟಿಗೆ ಕೊಟ್ಟಿದ್ದೇವೆ. ಅವರ ಅತ್ತಿಗೆ ಸರಸ್ವತಮ್ಮ ಸೋಮಶೇಖರ್ ಅವರಿಗೆ ಮನೆ ಕೊಟ್ಟಿದ್ದೇವೆ. ಅವ್ರ ತಂದೆಗೆ ಆಂಜನಪ್ಪರವರಿಗೆ ನೆಲಸಗುಂಡಿ ಕೊಟ್ಟಿದ್ದೇವೆ. ಸ್ವಂತ ಅವರು ಜಮೀನಿನಲ್ಲಿ ನರೇಗಾ ಯೋಜನೆಯಡಿಯಲ್ಲಿ ರೋಜ್ಗಾರ್ಗೆ ತೊಂಬತ್ತೆಂಟು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಡ್ರಾ ಮಾಡಿದ್ದಾರೆ. ಆ, ಮತ್ತೆ ಆಂಜನಪ್ಪ ಅವರಿಗೆ ಮೂರು ಲಕ್ಷ ರೂಪಾಯಿ ಪ್ರಕೃತಿ ವಿಕೋಪದಡಿಯಲ್ಲಿ ಮನೆ ಕೊಟ್ಟಿದ್ದೇವೆ.
ಅವ್ರ ತಂದೆ ಆಂಜನಪ್ಪ.
ಸಂತೋಷ್ ಅವ್ರ ತಂದೆ ಮತ್ತು ತಾಯಿಗೆ ಮೂರು ಲಕ್ಷ ರೂಪಾಯಿ ಮನೆ ಕೊಟ್ಟಿದ್ದೇವೆ. ಮತ್ತೆ ನಾಗಮಣಿ ಸಂತೋಷ್ ಕುಮಾರ್ ಅವರ ಹೆಸರಿನಲ್ಲಿ ಈ ಖಾತೆ ಆಗಿದೆ ಅವ್ರ ಮನೆಗೆ. ಮತ್- ಮತ್ತೆ ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ಚಿಕ್ಕಬಳ್ಳಾಪುರ ತ್ರಿಚಕ್ರ ವಾಹನ, ಮೂರು ಚಕ್ರ ವಾಹನವನ್ನು ತಗ ತಗೊಂಡಿದ್ದಾರೆ. ಮತ್ತೆ ತಾಲೂಕ್ ಪಂಚಾಯತಿ ವತಿಯಿಂದ ಎರಡ್ ಸಾವಿರದ ಹನ್ನೆರಡು ಅಂಗವಿಕಲರಲ್ಲಿ ತ್ರೀ ಪರ್ಸೆಂಟ್ ಅನುದಾನ ತಗೊಂಡಿದ್ದಾರೆ. ಮತ್ತೆ ನಾಗಮಣಿ ಸಂತೋಷ್ ಕುಮಾರ್ ಅವರು ಅಂಗನವಾಡಿ ಕಾರ್ಯಕರ್ತೆ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಮಾರುತಿ ಕುಮಾರ್ ಆಯ್ನಪ್ಪ ಅವ್ರ ತಮ್ಮ ಕೆನರಾ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಸಂತೋಷ್ ಕುಮಾರ್ ಅವರು ಅಂಗವಿಕಲರ ವೇತನ ಸಹ ಪಡ್ತಾ ಇದ್ದಾರೆ. ಇಷ್ಟು ಸಹ ಅನುದಾನ ಪಡೆದರೂ ಸಹ ನಮ್ಮ ಗ್ರಾಮ ಪಂಚಾಯತಿಯನ್ನು
ಮುಂದ್ಗಡೆ.
ಅವರು ಪ್ರತಿದಿನ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ಬಿಟ್ಟು ಸರ್, ಹೋಗ್ಬಿಟ್ಟು. ಗ್ರಾಮ ಪಂಚಾಯತ್ ವತಿಯಿಂದ ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ಶೌಚಾಲಯ ಸಹ ನಿರ್ಮಾಣ ಮಾಡಿದ್ದಾರೆ. ಈ ಎಲ್ಲ ಸೌಲಭ್ಯಗಳು ಪಂಚಾಯತಿಯಿಂದ ಪಡೆದು ಪಡೆದು ಪಡೆದುಕೊಂಡರೂ ಸಹ ಪಂಚಾಯತಿ ಬಗ್ಗೆ ಅಗೌರವ, ಪಂಚಾಯತಿಯಲ್ಲಿ ಅಕ್ರಮಗಳು, ಭ್ರಷ್ಟಾಚಾರ ನಡೆದಿದೆ ಮತ್ತು ಅಧಿಕಾರಿಗಳನ್ನು ಭ್ರಷ್ಟ ಅಧಿಕಾರಿಗಳೆಂದು ಅವಶ್ಯ ಪದಗಳಿಂದ ಬಳಸಿ ಆ, ಮುಖಾಂತರ ಸದಾ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೂ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಪಂಚಾಯತಿ ಗೌರವವನ್ನು ಹರಾಜು ಮಾಡುತ್ತಿದ್ದಾರೆ. ಈತನು ಮಾಡುತ್ತಿರುವ ಆರೋಪಗಳು ಸತ್ಯಕ್ಕೆ ದೂರವಾಗಿದ್ದು, ಭ್ರಷ್ಟಾಚಾರ ಹಾಗೂ ಅಕ್ರಮಗಳ ಬಗ್ಗೆ ಭೂಕಳ್ಳರು ಎಂದು ಪದೇ ಪದೇ ಪ್ರತಿದಿನ ಸಾಮಾಜಿಕ ಮಾಧ್ಯಮಗಳಲ್ಲಿ ಪ್ರಸ್ತಾವನೆ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಸೂಕ್ತ ದಾಖಲೆಗಳಿದ್ದರೆ ಸಾಬೀತುಪಡಿಸಬೇಕೆಂದು ಗ್ರಾಮ ಪಂಚಾಯತ್ ಸದಸ್ಯರುಗಳು ನಾವುಗಳು ಈ ಮೂಲಕ ಆಗ್ರಹಿಸಿ ಆಗ್ರಹಿಸುತ್ತಿದ್ದೇವೆ. ಈ ವಿಷಯದ ಬಗ್ಗೆ ಮುಂದಿನ ಕ್ರಮಕ್ಕಾಗಿ ಗ್ರಾಮ ಪಂಚಾಯತಿ ಸದಸ್ಯರುಗಳಾದ ನಾವುಗಳು ಸರ್ವಾನುಮತದಿಂದ ಒಪ್ಪಿ ಈ ಮನವಿ ದಾಖಲೆಗಳನ್ನು ಸಹ ಆ, ಲಗತ್ತಿಸಿ ಪಂಚಾಯತಿ ಮುಂದೆ ಲಗತ್ತಿಸಿ ಮತ್ತು ಪಂಚಾಯತಿಯಿಂದ ಪಡೆದಿರುವ ಸವಲತ್ತುಗಳ ಬಗ್ಗೆ ದಾಖಲೆ ಸಹ ಈ ಕೆಳಗಡೆ ಹಾಕಿದ್ದೇವೆ.
ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಇಂದ ಅವ್ರಿಗೆ ಅನುದಾನ ಕೂಡ ಬಿಡುಗಡೆ ಆಗಿದೆ. ಯಾರು ಕೊಟ್ಟರು ಅವ್ರಿಗೆ? ಯಾಕೆ ಮನೆ ಮಂಜೂರು ಮಾಡಿದ್ರೆ ಅವ್ರು? ಯಾಕೆ ಅವ್ರ ಮನೆ ಮಂಜೂರಾಗಿ ತಿರ್ಗಿ ನಿವೇಶನ ಇಲ್ಲ ಹೆಂಗ್ ಮಾಡ್ತೀರಿ ಅಂತ ಅವ್ರ ವಾದ. ಏನ್ ಹೇಳ್ತೀರಿ?
ಸರ್, ಅದು ಎರಡ್ ಸಾವಿರದ ಸರ್ ಸರ್ ಅದು ಸರ್ ಅದು ವಿಷಯ ಹೇಳ್ತೀನಿ
ಅಲ್ಲಲ್ಲ, ನನ್ಗೊಂದು ಸ್ಪಷ್ಟವಾಗಿ ಹೇಳ್ರಿ. ರಾಜೀವ್ ಗಾಂಧಿ ಅವ್ರ ನಿವೇಶನಕ್ಕೆ ಅವ್ರದೇ ನಿವೇಶ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಕಾಸು ಕೊಟ್ಟು ಅನುದಾನ ಕೊಟ್ಟಿರೋದು ಸತ್ಯನ ಸುಳ್ಳ?
ಸರ್, ಸತ್ಯ ಅದು.
ಹೆಂಗ್ ಕೊಟ್ರು?
ಸರ್, ಈಗ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕು ಸಾಲಿನಲ್ಲಿ ಮನೆ ಮಂಜೂರಾಗಿರೋದು ಸರಿ. ಅವಾಗ ಆಗ ಅವರು ಒಂದು ತಿಂಗಳ ಒಳಗಡೆ ಅವರು ಬಿಲ್ ತಗೋಬೇಕು, ಪೇಮೆಂಟ್ ತಗೋಬೇಕು. ತಗೊಂಡೇ ಇದ್ದ ಪಕ್ಷದಲ್ಲಿ ಗ್ರಾಮ ಪಂಚಾಯತ್ ವತಿಯಿಂದ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಜಿ ಪಿ ಎಸ್ ಮಾಡಿದ ಮಾಡಿದ್ದು ಸತ್ಯ. ಆಕ್ಚುಲಿ ಅವ್ರಿಗೆ ಅದಕ್ಕೆ ದಾಖಲೆಗಳು ಇಲ್ಲ.
ಈಗ ನೀವು ನೀವೇ ನಿಗಮದಿಂದ ಅನುದಾನ ಕೂಡ ಬಿಡುಗಡೆ ಆಗಿದಲ್ಲ ಅವ್ರಿಗೆ.
ಹೌದು ಸರ್, ಆಗಿದೆ. ಅದು ಅದೇ ಅದು ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟೆ ಆ ಥರ ಮಾಡೋದು.
ಈಗ ಅದೇ ಸೈಟ್ ಬೇರೆಯವ್ರು ಹೆಂಗ್ ಕೊಡ್ತೀರಿ ನೀವು ಅಂತ?
ಅದು ಸೈ ಸೈಟ್ ಇಲ್ಲ ಸರ್ ಅವ್ರಿಗೆ. ಅದು ಬೇರೆಯವ್ರ ಸೈಡ್ ನಿವೇಶನದಲ್ಲಿ ಅವರು ಜಿ ಪಿ ಎಸ್ ಮಾಡಿಸಿದ್ರು.
ಹೆಂಗ್ ಮಾಡ್ತಾರೆ G P S Rajiv Gandhi housing corporation ಹೆಂಗ್ ಮಾಡ್ತಾರೆ ಅದನ್ನ ಬೇರೆಯವ್ರ ಸೈಟ್ಗೆ ಹೆಂಗ್ ಮಾಡ್ತಾರೆ?
ಈಗ
ಸರ್, ದಾಖಲೆ ಎಲ್ಲ ಸರ್. ಈಗ ನಾವು ಹೇಳ್- ಈಗ ಮನೆ ಕೊಟ್ಟಾಗ, ಮನೆ ಮಂಜೂರು ಮಾಡ್ಬೇಕಾದ್ರೆ ಒಂದು ತಿಂಗಳ ಒಳಗಡೆ ಅವರು ಪಾಯ ಹಾಕಿರ್ಬೇಕು.
ಹ್ಮ್ ಹ್ಮ್
ಪಾಯ ಹಾಕಿದ ನಂತರ ಕ್ಯಾನ್ಸಲ್ ಆಗ್ತದ. ಅನುಕೂಲ ಮಾಡ್ಬೇಕಾದ್ರೆ ಏನೋ ಒಂದು ಅಡ್ಜಸ್ಟ್ಮೆಂಟ್ ಪಂಚಾಯತ್ ಮಾಡಿರ್ತಾರೆ ಸರ್ ಅವರು.
ಅಡ್ಜಸ್ಟ್ಮೆಂಟ್ ಮಾಡಿದಾರ?
ಅಡ್ಜಸ್ಟ್ಮೆಂಟು
ಹೌದು ಸರ್,
ರೈಟ್.
ಸಹಾಯ ಆಗಲಿ ಅಲ್ಲ, ಸಹಾಯ ಆಗಲಿ.
ಸಹಾಯ ಆಗಲಿ ಅಂತ ಅಷ್ಟೇ. ಅಲ್ಲ, ಸಹಾಯ ಆಗಲಿ ಅಂತ ಅಷ್ಟೇ.
ಅಲ್ಲ, ಈಗ
ಗ್ರಾಮ ಸಭೆ ಮೊನ್ನೆ ಒಂದು ಸಾರಿ ಗ್ರಾಮ ಸಭೆ ಆಗಿಲ್ಲ. ಆ ಪಿ ಡಿ ಒ ಮೇಡಮ್ hospital ಇದ್ರು ಅಂತ ಗ್ರಾಮ ಸಭೆ ಆಗಿಲ್ಲ. ಆಮೇಲೆ ಈ ನರೇಗಾದು ಕೆಲವು ದನ ಶೆಡ್ಗಳು ಅವು ಮಾಡಬೇಕು. ಮತ್ತೆ ಇ ಒ ಮೇಡಮ್ ಕರೆಸಿ ಇನ್ನೊಂದು ಸ್ಪೆಷಲ್ ಗ್ರಾಮ ಸಭೆ ಮಾಡೋಣ ಅಂತ ಹೇಳಿದ್ದಾರೆ. ಆವತ್ತು ಏನು ಊರಿನ ಜನ, ಪಂಚಾಯತ್ ಇದೆ, ಸಾರ್ವಜನಿಕ ಸಮಸ್ಯೆಗಳಿದೆ, ನರೇಗಾದಾಗಲಿ ಆಮೇಲೆ ಬೇರೆ ಸ್ಕೀಮ್ಗಳೇನಿದೆ ಅದನ್ನೆಲ್ಲ ನಾವು ಸರ್ವಾನುಮತದಿಂದ ಎಲ್ಲರಿಗೂ ಸಹಕಾರ ಕೊಟ್ಟು ನಾವು ಏನು ಅಧಿಕಾರ ಇದೆ ನಮ್ಮ ಅಧಿಕಾರ ಲಿಮಿಟಲ್ಲಿ ನಾವು ಸಹಾಯ ಮಾಡೋಕ್ಕೆ ಮನಸ್ಸ ಇಚ್ಛೆ ಇರ್ತೀವಿ. ಸದಸ್ಯರು ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೈದವರೆಗೆ ಐದು ವರ್ಷದಿಂದ ನಾವು ಸದಸ್ಯರಾಗಿದ್ದೀವಿ. ಈ ನಮ್ಮ ಐದು ವರ್ಷದಲ್ಲಿ ಈ ಆಡಳಿತ ಅವಧಿಯಲ್ಲಿ ಯಾವುದೇ ಇಂಥವೇನು ಆಗಿಲ್ಲ. ಯಾವ ನಮ್ಮ ನಮ್ಮ ಪಂಚಾಯತಿಂದ ಏನು ಧನ ಇದು ಮಿಸ್ಯೂಸ್ ಆಗಿಲ್ಲ. ನಾವೆಲ್ಲ ಒಗ್ಗಟ್ಟಾಗಿ ಯಾಕೆ ಏನು ಸ್ಕೀಮ್ಸ್ ಬರುತ್ತೆ, ಏನು ಜನರಿಗೆ ಏನು ಒದಗಿಸ್ಬೇಕು, ಅದು ಸಮಂಜಸವಾಗಿ ನ್ಯಾಯಸಮ್ಮತವಾಗಿ ಪಕ್ಷಾತೀತವಾಗಿ ಎಲ್ಲರಿಗೂ ಅವರವರ ಇದಕ್ಕೆ ಸರಿಯಾಗಿ ಹೆಲ್ತ್ ಸರಿಯಾಗಿ ಅವ್ರು ಏನು ಕೊಡಬೇಕು ಅದನ್ನೆಲ್ಲ ನಾವು ಪಕ್ಷಾತೀತವಾಗಿ ಸಮಾಧಾನವಾಗಿ ಎಲ್ಲ ಕೊಟ್ಟಿದ್ದೀವಿ. ನಮ್ಮ ಪಂಚಾಯತಿಯಿಂದ ಯಾವುದೇ ಯಾರಿಗೆ ಆಗಲಿ ತೊಂದರೆ ಆಗಿಲ್ಲ ಅಂತ ನಾವು ಪ್ರಮಾಣ ಮಾಡಿ ಹೇಳ್ತೀವಿ.
ಇಷ್ಟೊತ್ತು ನೀವು ಚರ್ಚೆ ಮಾಡಿದ್ರಿ, ಅದರ ಕುರಿತಾಗಿ ಕಂಪ್ಲೀಟ್ ಆಗಿ ನನಗೆ ಟೂ ಡೇಸ್ ಬ್ಯಾಕು ನಮ್ಮ ಪಿ ಡಿ ಅವರು ಮಾಹಿತಿ ಕೊಟ್ಟಿದ್ದಾರೆ, ಯಾರ್ಯಾರ ಅವಧಿಲಿ ಏನಾಗಿದೆ ಅಂತೇಳಿ. ಸೊ ಇದೇ ನಿವೇಶನ ಸಂಬಂಧಪಟ್ಟಂತೆ ತಾವು ಹೇಳ್ತಾ ಇದ್ದೀರಾ, ಅದು ರಾಧಾಕೃಷ್ಣನ್ ಅಂತ ಹೇಳ್ಬಿಟ್ಟು ಅವಾಗಿದ್ದಂತಹ ಪಿ ಡಿ ಒ ಅವಧಿಲಿ ಆಗಿರೋದು. ಅವ್ರಿಗೆ ನಮ್ಮ ಜಂಗಮ್ ಕೋರ್ಟಲ್ಲಿ ಇದ್ದಾರೆ. ಅವ್ರಿಗೆ ನಾನು ನೋಟಿಸ್ ಇಶ್ಯೂ ಮಾಡಿಬಿಟ್ಟು ನಾನು ಅದನ್ನು ಕಂಪ್ಲೀಟ್ ಆಗಿ ಅದ್ರ ಬಗ್ಗೆ ವರದಿ ತೊಗೊತೀನಿ. ಅವ್ರ ಪೀರಿಯಡಲ್ಲಿ ಆಗಿದ್ದು ಇದೆ, ಯಾಕೆ ಹೇಗೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಅವರಿಂದ ವರದಿ ತೊಗೊತೀನಿ.
ಮೇಡಮ್, ಇಷ್ಟು ದಿನ ಯಾಕೆ ತಗೊಳ್ಳಿಲ್ಲ?
ಇಷ್ಟು ದಿನ ಏನು ಅಂತಂದ್ರೆ ಪಂಚಾಯತಿ ಮಟ್ಟದಲ್ಲಿ ಅವರು ನನ್ನ ದಾಖಲಾತಿ ಕೊಡಿ ದಾಖಲಾತಿ ಕೊಡಿ ಅಂತ ಹೇಳ್ಬಿಟ್ಟು ಅರ್ಜಿ ಹಾಕ್ತಿದ್ರು. ನಮ್ಮ ತಾಲೂಕ್ ಪಂಚಾಯತಿಗೂ ಅರ್ಜಿ ಹಾಕಿದ್ರು. ನಾವು ಅದನ್ನ ಆಸ್ it is ಗ್ರಾಮ ಪಂಚಾಯತಿಗೆ ಫಾರ್ವರ್ಡ್ ಮಾಡ್ತಾ ಇದ್ವಿ. ಇಷ್ಟು ಡೀಟೇಲ್ ಆಗಿ ಅಂದ್ರೆ ಅವರು ಗ್ರಾಮ ಪಂಚಾಯತಿಲಿ ಇವ್ರು ಕೇಳ್ತಿರುವಂತ ಮಾಹಿತಿಗಳು ನಮ್ಮಲ್ಲಿ ಲಭ್ಯ ಇಲ್ಲ ಅಂತ ಹೇಳ್ಬಿಟ್ಟು ಹಿಂಬರ ಕೊಡ್ತಾ ಇದ್ರು. ಅದನ್ನ ನಾವು ಯಥಾವತ್ತಾಗಿ ಅರ್ಜಿದಾರರಿಗೆ ಎಂಡಾರ್ಸ್ಮೆಂಟ್ ಕೊಡಿ ಅಂದ್ಬಿಟ್ಟು ನಿಮ್ಮ ಹಂತದಲ್ಲೇ ಕ್ರಮ ವಹಿಸಿ ಅಂತ ಹೇಳ್ಬಿಟ್ಟು ನಾವು ಪಿ ಡಿ ಒಸ್ಗೆ ಹಾಕ್ತಾ ಇದ್ವಿ. ಬ ಇಲ್ಲಿಂದ ಬರುವಂತ ಅರ್ಜಿಗಳನ್ನ ನಾವು ಗ್ರಾಮ ಪಂಚ ತಾಲೂಕು ಮಟ್ಟದಲ್ಲಿ ನಾವು ಕ್ರಮ ವಹಿಸಲ್ಲ. ಬರುವಂತ ನಮ್ಮ ತಾಲೂಕ್ ಪಂಚಾಯತಿಗೆ ಬರುವಂತ ದೂರ ಅರ್ಜಿಗಳನ್ನ ನಾವು ಆ ಕನ್ಸರ್ನ್ ಗ್ರಾಮ ಪಂಚಾಯತಿಗೆ ಹಾಕ್ಬಿಟ್ಟು ಇವ್ರಿಗೆ ಮಾಹಿತಿ ಈ ರೀತಿ ಕೋರಿರ್ತಾರೆ, ಇವ್ರಿಗೆ ಕೊಟ್ಟು ನಿಯಮಾನುಸಾರ ನಿಮ್ಮ ಹಂತದಲ್ಲಿ ಕ್ರಮ ವಹಿಸಿ ಅಂತ ಹೇಳ್ಬಿಟ್ಟು ನಾವು ಹಾಕ್ತೀವಿ. ಅದೇ ರೀತಿ ಯಾವಾಗ ಇವರು ಹೊಸದಾಗಿ ಬಂದು ಹದಿನೈದು ಇಪ್ಪತ್ತು ದಿನ ಆಗಿದೆ ಚಾರ್ಜ್ ತಗೊಂಡು ಇದ್ದಂಥ ಹಳೆ ಪಿ ಡಿ ಒ ಅವರು ಅವ್ರಿಗೆ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ, ಓರಲ್ಲಿ ಅವ್ರಿಗೆ ಎಕ್ಸ್ಪ್ಲೈನು ಮಾಡಿದ್ದಾರೆ.
ಮೇಡಮ್, ಈಗ ಸಮಗ್ರವಾಗಿ ಏನಾದ್ರು ತನಿಖೆ ಮಾಡ್ತೀರಾ ಮೇಡಮ್? ಈ ಪಂಚಾಯತಿ ಆಗಿರಬಹುದು, ಆಗದಿರೇ ಇರಬಹುದು.
ಈಗ ಅದನ್ನೇ ಹೇಳ್ತಾ ಇದ್ದೀನಿ. ಈಗ ರಾಧಾಕೃಷ್ಣ ಅನ್ನೋರು ಅವಧಿಲಾಗಿದೆ ಅಂತ ಹೇಳ್ಬಿಟ್ಟು ನನ್ಗೆ ಈಗ ಇರುವಂತ ಹಾಲಿ ಪಿ ಡಿ ಅವರು ಮೊನ್ನೆ ವರದಿ ಕೊಟ್ಟಿದ್ದಾರೆ. ಮೊನ್ನೆ ನಾನು ತ್ರೀ ಡೇಸ್ ಬ್ಯಾಕ್ ಬಂದು ಹೋಗಿದ್ದೆ. ಅವಾಗ ನಾನು ಹೇಳೋಗಿದ್ದೆ ಅವ್ರಿಗೆ ಮೌಖಿಕವಾಗಿ ಡೀಟೇಲ್ ಆಗಿ ನನಗೊಂದು ರಿಪೋರ್ಟ್ ಕೊಡಿ ಅಂತ ಹೇಳಿ. ಗೊತ್ತಾಗಿದೆ ಆ ರಾಧಾಕೃಷ್ಣನ್ ಅನ್ನೋರಿಗೆ ನಾನು ಕೂಡ ನೋಟಿಸ್ ಇಶ್ಯೂ ಮಾಡಿ ಅವರಿಂದ ವರದಿ ತಗೊಂಡಿದ್ದೀನಿ. ಅದಾದ್ಮೇಲೆ ನಾನು ಮೇಲಧಿಕಾರಿಗಳಿಗೂ ಗಮನಕ್ಕೆ ತರ್ತೀನಿ. ಅದು ಶಿಸ್ತು ಪ್ರಾಧಿಕಾರ ಯಾರಿರ್ತಾರ ಅಲ್ಲ ಅಂದ್ರೆ ಅವ್ರ ಅವ್ರ ಕಡೆಯಿಂದ ಏನಾದ್ರು ತಪ್ಪಾಗಿದ್ರೆ ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿಬಿಟ್ಟು ನಾವು ಅವ್ರಿಗೆ ಮಾಹಿತಿ ಕೊಡ್ತೀವಿ.
ಮೇಡಮ್, ಈಗಿರೋ ಆಡಳಿತ ಪಂಚಾಯತ್ ಆಡಳಿತ
ಅವ್ರ ಧರಣಿ ಬಗ್ಗೆ ನನಗೇನು ಮನವರಿ ಅಂದ್ರೆ ನನಗೇನು ಲೆಟರ್ ಕೊಟ್ಟಿರ್ಲಿಲ್ಲ. ನಾವಿಲ್ಲಿ ಬಂದಾಗೆಲ್ಲ ನಾನು ಪಿ ಡಿ ಅವ್ರಿಗೂ ಹೇಳೋಗಿದ್ದೀನಿ, ಎಲ್ಲ ಇವ್ರಿಗೂ ಹೇಳಿದ್ದೀವಿ, ಅವ್ರಿಗೂ ಕೂಡ ಹೇಳಿದ್ದೀವಿ.
ಈಗ ಪಂಚಾಯತಿ ಮುಂದೆ ಬಂದಾಗ ತಮ್ಮ ಗಮನಕ್ಕೆ ಬಂದಿರುತ್ತೆ. ಸೊ ಆಗ್ಲಾದ್ರೂ ನೀವು ಒಂದು ಏನಕ್ಕಪ್ಪ ಈ ಥರ ಧರಣಿ ಮಾಡ್ತಾ ಇದ್ರಿ, ನಿಮ್ಮ ಸಮಸ್ಯೆ ಏನು ಅಂತಾದ್ರೂ ಕೇಳಿದ್ರೆ?
ನಾ ಕೊಟ್ಟಿದ್ದೀನಿ ನಿಮ್ಗೆ ರೈಟಿಂಗಲ್ಲಿ ಅಂತಂದ್ರು. ಸೊ ರೈಟಿಂಗಲ್ಲಿ ಕೊಟ್ಟಿದ್ದಾರೆ, ಅದನ್ನು ಕೂಡ ಗ್ರಾಮ ಪಂಚಾಯತಿಗೆ ನಾನು ಫಾರ್ವರ್ಡ್ ಮಾಡಿದ್ದೀನಿ. ಅದ್ರ ಮೇಲೆ ನಾನು ವರದಿನೂ ತರಿಸ್ಕೊಂಡಿದ್ದೀನಿ. ನಮ್ಮ ನೋಡಲ್ ಆಫೀಸರ್ಗೂ ಕೂಡ ಲಾಸ್ಟ್ ಒಂದು ಟೆನ್ ಫಿಫ್ಟೀನ್ ಡೇಸಿಂದ ಯಾವಾಗ ಅವರು ಪುನಃ ಪುನಃ ಅರ್ಜಿ ಕೊಡ್ತಾ ಇದ್ರು ಗ್ರಾಮ ಪಂಚಾಯತಿಗೆ ಮತ್ತು ನಮ್ಮ ಹೊಸ ಪಿ ಡಿ ಒ ಮಾಹಿತಿ ಕೊಟ್ರಲ್ಲ, ಅವಾಗ ಹೌಸಿಂಗ್ ನೋಡಲ್ ಆಫೀಸರ್ಗೂ ಹೇಳಿ ನಾನು ಅವ್ರಿಗೆ ನಾಲ್ಕೈದು ಬಾರಿ ಮೌಖಿಕವಾಗಿ ಪಿ ಡಿ ಒ ಹೊಸಬ್ರಿದ್ದಾರೆ, ಅವ್ರಿಗೆ ಐಡಿಯಾ ಇದೆ ಇಲ್ಲೋ ಹೋಗಿ ಗೊತ್ತಿಲ್ಲ, ಹಳೆ ಪಿ ಡಿ ಒ ಹತ್ರ ಮಾತಾಡ್ಬಿಟ್ಟು ಹೊಸ ಪಿ ಡಿ ಒ ಸ್ವಲ್ಪ ಅಸಿಸ್ಟ್ ಮಾಡಿ ಇಶ್ಯೂನ ಬೇಗ ಕ್ಲಿಯರ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನಾನು ನಮ್ಮ ನೋಡಲ್ ಆಫೀಸರ್ಗೂ ಹೇಳಿದ್ದೀನಿ. ಬನ್ನಿ, ನಿಮ್ಮದು ಅದೊಂದು ಸ್ಟೇಟ್ಮೆಂಟ್ ಕೊಡ್ತೀವಿ.
ಆದ್ರೂ ಕೂಡ ನಮ್ಮ ಮೇಲೆ ನಮ್ಮ ಪಂಚಾಯತಿ ಮುಂದೆ ಧರಣಿ ಮಾಡಿ ಇವತ್ತು ಪಂಚಾಯತಿ ಆಡಳಿತ ಮಂಡಳಿ ಸದಸ್ಯರಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಅವಮಾನ ಮಾಡಿದ್ದಾರೆ ಸಂತೋಷ್ ಅವರು ಅಂತ ನಿಮ್ಗೆ ದೂರು ಕೊಟ್ಟು ಅದ್ರ ಬಗ್ಗೆ ಏನು ಕ್ರಮ ತಗೋತೀರಿ?
ನನಗೆ ದೂರು ಕೊಡ್ತಿಲ್ಲ ಅವರು, ಈ ರೀತಿ ನಮ್ಗೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅವರು ಸುದ್ದಿಗೋಷ್ಠಿಯಲ್ಲಿ ಅವ್ರು ತಮ್ಗೆ ಹೇಳ್ತಾ ಇದ್ದಾರೆ, ಮನ ನೊಂದಿದ್ದೀವಿ ನಾವು, ಈ ರೀತಿ ನಮ್ಮ ಅವಧಿಲಿ ಆಗಿಲ್ಲ ಅಂತ ಹೇಳ್ಬಿಟ್ಟು ಅವರ ಒಂದು ಏನು ಅದು ಅವ್ರ ಕನ್ಸರ್ನ್ ಏನಿದೆ ಅದು ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದಾರೆ.
ಸೊ ಅವರು ಮೇಡಮ್, ಅವರು ವೈಯಕ್ತಿಕವಾಗಿ ಇದು ಮಾಡ್ತಾ ಇಲ್ಲ. ಸೊ ಪಂಚಾಯತಿ ವಿರುದ್ಧ ಅಲ್ವಾ ಹೋರಾಟ ಮಾಡ್ತಾರೆ. ಸೊ ಇನ್ನು ಅವರಲ್ಲಿ ಅವ್ರಿಗಿದು
ಪಂಚಾಯತಿ ವಿರುದ್ಧ ಮಾಡ್ತಿರೋದಕ್ಕೆ ನಮ್ಗೇನು ಅಪೋಸಿಷನ್ ಇಲ್ಲ.
ಹ್ಞೂ
ಈಗ ಕಾನೂನಡಿಯಲ್ಲಿ ಪ್ರತಿಯೊಬ್ಬರಿಗೂ ಹೋರಾಟ ಮಾಡಕ್ ಇದೆ, ನ್ಯಾಯಯುತವಾಗಿ ಶಾಂತಿಯುತವಾಗಿ ಮಾಡಬೇಕು ಅಂತ ನಮ್ಮ ಸಂವಿಧಾನನೇ ಅವ್ರಿಗೆ ರೈಟ್ಸ್ ಕೊಟ್ಟಿದೆ.
ಹೌದು.
ಮೊನ್ನೆ ಕೂಡ ನಾನು ಅದನ್ನು ಹೇಳಿದ್ದೀನಿ. ಅದು why when it comes to personal, ಅದ್ರ ಬಗ್ಗೆ ನಮ್ ನಮ್ದೇನು ಪಾತ್ರ ಇರೋದಿಲ್ಲ.
ಹ್ಞೂ.
ನಾವು ಅವ್ರಿಗೆ ಮಾಡಬೇಡಿ ಅಂತಾನು ಹೇಳೋಕ್ಕಾಗಲ್ಲ, ಮಾಡಿ ಅಂತ ನಾವು ಸೂಚನೆನೂ ಕೊಡೋಕ್ಕಾಗಲ್ಲ. ಅವರು ಒಂದು ಅಳಲ್ ಏನಿದೆ ಅದು ನಮ್ಮ ಅವಧಿಲಿ ಆಗಿಲ್ಲ ಅಂತ ಹೇಳ್ಬಿಟ್ಟು ಅವರು ತಮ್ಮ ಮುಂದೆ ತೋಡ್ಕೊಂಡಿರ್ತಾರೆ. That is their personal decision.
December ಹತ್ತನೇ ತಾರೀಕು ನನಗೆ ಒಂದು ರಿಕ್ವೆಷನ್ ಲೆಟ್ರ್ ಕೊಟ್ಟರು. ಸರ್, ಈ ರೀತಿ ನನಗೆ ಈ ಪಂಚಾಯತಿಯಿಂದ ಶೋಷಣೆ, ನಿರ್ಲಕ್ಷ್ಯ, ದಾಖಲೆಗಳ ಕಳವು, ಅಧಿಕಾರ ದುರುಪಯೋಗ ಆಗಿದೆ ಅಂತ ಹೇಳ್ಬಿಟ್ಟು ಈ ರೀತಿ ಧರಣಿ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ಒಂದು ರಿಕ್ವೆಷನ್ ಕೊಟ್ಟರು. ನನಗೆ ನೋಡಿದ ತಕ್ಷಣ ಇದರಲ್ಲಿ ಕೆಲವೊಂದು ಪಾಯಿಂಟ್ಸ್ ಹಾಕಿದರು. ನನಗೆ ನಿವೇಶನದ ಬಗ್ಗೆ ಇಂಥ ಹಂಗಾಗಿತ್ತು, ಇದ್ರ ಬಗ್ಗೆ ದಾಖಲೆಗಳು ಕೊಟ್ಟಿಲ್ಲ ಹಿಂದಿನವರು, ಕೊಡಿ ಅಂತ. ಆಯಿತು, ನಾನು ಎಲ್ಲ ವೆರಿಫೈ ಮಾಡಿಬಿಟ್ಟು ದಾಖಲೆಗಳು ಕೊಡ್ತೀನಿ, ನನಗೆ ಸ್ವಲ್ಪ ಟೈಮ್ ಅಂತ ಸಮಯ ಬೇಕಂತ ಕೇಳಿದೆ. ಆಯ್ತು ಅಂತ ಬಿಟ್ಟು ಹೋದರು. ಹೋಗ್ಬಿಟ್ಟು ಮತ್ತೆ ಅವರು ಮಾರನೇ ದಿನ ಬಂದ್ಬಿಟ್ಟು ಸ್ಟ್ರೈಕ್ ಕೂತ್ಕೊಂಡ್ರು. ನಾನು ಏನಂತ ಹೇಳಿದ್ರು ನನಗೆ ಕೇಳಲಿಲ್ಲ ಅವರು. ಸರ್, ಅಟ್ಲೀಸ್ಟ್ ಪೊಲೀಸರಿಂದ ನೀವು ಅನುಮತಿ ತೊಗೊಂಡಿದ್ದೀರಾ ಅಂತ. ಸರ್, ಅಲ್ಲಿ ಕೊಟ್ಟಿದ್ದೀನಿ ಸರ್, ನಿಮಗೇನು ಬೇಕಾಗಿಲ್ಲ ಸರ್ ಅಂತ ಹೇಳಿ. ಸರಿ ಅಂತ ಹೇಳ್ಬಿಟ್ಟು ಧರಣಿ ಮಾಡ್ಕೊಂತ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆದೆ. ಅದು ನಮ್ಗೆ ಕೊಟ್ಟಿರೋದ್ರಲ್ಲಿ ಬೆಳಗ್ಗೆ ಹತ್ತರಿಂದ ಸಂಜೆ ಐದು ಗಂಟೆಗೆ ಧರಣಿ ಮಾಡಬೇಕು ಅಂತ. ಶನಿವಾರ ಏನು ಮಾಡಿದ್ರು ಅಂತ ಹೇಳಿದ್ರೆ ಬೆಳಗ್ಗೆ ಮಾಡಿದ್ರು ಐದು ಗಂಟೆ ಆರು ಗಂಟೆ ಆಯ್ತು ಅಂತ ಹೋಗ್ತಾರೆ ಅಂತ ಅಂದ್ಕೊಂಡೆ. ಬಟ್ ಏನು ಮಾಡಿದೆ, ರಾತ್ರಿ ಎಲ್ಲ ಇಲ್ಲೇ ಇದ್ದರು. ಯಾಕೆ ಇದ್ದರೆ ಯಾಕಂತ ಹೇಳಿದ್ರೆ ಬೆಳಗ್ಗೆ ಪರ್ಮಿಷನ್ ಕೊಟ್ಟಿರೋದು ಬೆಳಗ್ಗೆ ಹತ್ತರಿಂದ ಐದು ಗಂಟೆ ಗಂಟೆ. ಅವರು ಸಂಜೆ ರಾತ್ರಿ ಎಲ್ಲ ಇದ್ದರೆ ಏನಾದ್ರು ಹೆಚ್ಚು ಕಡಿಮೆ ಯಾರು ಜವಾಬ್ದಾರರು? ಪಂಚಾಯತಿ ಅವರೇ ಜವಾಬ್ದಾರರು. ಅದಕ್ಕೋಸ್ಕರ ನನಗೆ ಹೇಳಿದ್ರು, ಸರ್ ನನಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಹೇಳ್ದೆ. ಸರಿ ಅಂತ ಹೇಳ್ಬಿಟ್ಟು ನಾನು ಅಂತ ಇದು ನಮ್ಮದು ಸೇಫ್ಟಿ, ಪಂಚಾಯತಿ ಸೇಫ್ಟಿಗೋಸ್ಕರ ಏನು ಹೇಳಿದೆ, ಶನಿವಾರ ಬೆಳಗ್ಗೆ ಹೋಗ್ಬಿಟ್ಟು ನಾನು ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೆ. ಸರ್, ಅವತ್ತು ನಮ್ಮ ಪಂಚಾಯತಿಗೆ ಅರ್ಜಿ ಕೊಟ್ಟಿರೋದು ಬೆಳಗ್ಗೆ ಹತ್ತರಿಂದ ಸಂಜೆ ಐದು ಗಂಟೆವರೆಗೂ, ಅವ್ರು ರಾತ್ರಿ ರಾತ್ರಿ ಎಲ್ಲ ಇರ್ತಾರೆ, ನೀವೇನೋ ಪರ್ಮಿಷನ್ ಕೊಟ್ಟಿದ್ದೀರಾ ಅಂತ. ಏನೂ ಇಲ್ಲ, ರಿಕ್ವೆಷನ್ ಲೆಟರ್ ಕೊಟ್ಟಿದ್ದಾರೆ, ನಾವೇನು ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ಒಂದು ಇರಲಿ ಅಂತ ಹೇಳ್ಬಿಟ್ಟು ನಾನು ಸ್ಟೇಷನಲ್ಲಿ ಒಂದು ಅರ್ಜಿ ಬರ್ದು ಕೊಟ್ಬಿಟ್ಟಿದ್ದೀನಿ. ಈ ರೀತಿ ಸಂಜೆ ಗಂಟ ಮಾಡ್ತಾ ಇದ್ದಾರೆ, ನೈಟ್ ಎಲ್ಲ ಮಾಡ್ತಾ ಇದ್ದಾರೆ, ಏನಾದ್ರು ಹೆಚ್ಚು ಕಡಿಮೆ ಆದರೆ ಅವ್ರದ್ದೇ ಜವಾಬ್ದಾರಿ ಮಾಡಿ ಅಂತ ಹೇಳ್ಬಿಟ್ಟು ಕೊಟ್ಟು ಬಂದಿದ್ದೀನಿ. ನಂತರ ಇವರು ದಾಖಲೆಗಳನ್ನ ಪರಿಶೀಲನೆ ಮಾಡಿದಾಗಿ ಅವರು ನಾರಾಯಣ ರೆಡ್ಡಿ ಅವರಿಗೆ ಎಚ್ ಎಲ್ ನಂಬರ್ ನಾನ್ನೂರ ಐವತ್ತೊಂಬತ್ತು, ನಾನ್ನೂರ ಅರವತ್ತು, ನಾನ್ನೂರ ಅರವತ್ತೊಂದು, ಮುನ್ನೂರ ಅರವತ್ತಾರು ಈ ರೀತಿ ನಾಲ್ಕು ಸೈಟುಗಳು ಒಬ್ಬರಿಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಬಟ್ ಅವ್ರು ನಾರಾಯಣ ರೆಡ್ಡಿ ಅವರು ನಮಗೆ ಒಂದು ರಿಕ್ವೆಸ್ಟ್ ಕೊಟ್ಟಿದ್ದಾರೆ. ಆಗ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೇ ಕೊಟ್ಟಿದ್ದಾರೆ. ಸರ್, ಇದು ನಾವು ಆಲ್ರೆಡಿ ಎರಡು ಸಾವಿರದ ಇಪ್ಪತ್ತರಿಂದ ನಮ್ಮ ಕೇಸ್ ನಡೀತಾ ಇದೆ, ಅವ್ರಿಗೂ ನಮಗೆ ಈ ನಿವೇಶನದ ಬಗ್ಗೆ ಅದರಲ್ಲಿ ಯಾವುದೇ ದಾಖಲೆಗಳು ಕೊಡಿ ಕೊಡಬೇಡ್ರಿ ಅಂತ. ಅದನ್ನು ಪರಿಶೀಲಿಸಿದಾಗಿ ಎಚ್ ಎಲ್ ನಂಬರ್ ಅವ್ರು ಏನು ಹೇಳಿದ್ರು, ನಾನ್ನೂರ ಐವತ್ತೊಂಬತ್ತರಲ್ಲಿ ಅದು ನಾರಾಯಣ ರೆಡ್ಡಿ ಹನುಮಂತಪ್ಪ ಹೆಸರಲ್ಲಿದೆ, ನಾನ್ನೂರ ಅರವತ್ತು ಬಂದ್ಬಿಟ್ಟು ಮಮತಾ ಕೋಮ್ ನಾರಾಯಣ ರೆಡ್ಡಿ ಹೆಸರಲ್ಲಿದೆ, ನಾನ್ನೂರ ಅರವತ್ತೊಂದು ಬಂದ್ಬಿಟ್ಟು ಪ್ರಮೀಳಮ್ಮ ಕೋಮ್ ನಾರಾಯಣ ರೆಡ್ಡಿ ಇದೆ, ಇನ್ನೊಂದು ಮುನ್ನೂರ ಮೂವತ್ತಾರು ಬಂತು ನಾರಾಯಣ ರೆಡ್ಡಿ ವೆಂಕಟರಾಯಪ್ಪ ಹೆಸರಲ್ಲಿದೆ. ಈ ರೀತಿ ಬೇರೆ ಬೇರೆ ಹೆಸರಲ್ಲಿದೆ, ಒಬ್ಬರೇ ಹೆಸರಲ್ಲಿ ಇಲ್ಲ. ಇದು ಇಷ್ಟು. ನಂತರ ಅವರಿಗೆ ಇದೇ ಏನು ಜಗಳ ನಡೀತಾ ಇದೆ ನಿವೇಶನದ ಬಗ್ಗೆ, ಅವ್ರಿಗೆ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಡಿಗ್ರಿ ಆಗಿದೆ, ಆರ್ಡರ್ ಕಾಪಿನೂ ಸಹ ಅವ್ರು ಕೊಟ್ಟಿದ್ದಾರೆ ನಮಗೆ. ಈ ರೀತಿ ಸರ್ ನಮಗೆ ಡಿಗ್ರಿ ಆಗಿದೆ, ಅದಕ್ಕೆ ಅವ್ರದ್ದು ಸಂಬಂಧ ಇಲ್ಲ ನಿವೇಶನದ ಬಗ್ಗೆ. ಈಗ ಅವ್ರೇನು ಹೇಳ್ತಾರೆ, ನಾನು ಎರಡು ಸ ಹಂಗಾದ್ರೆ ನಿವೇಶನ ನಮಗೆ ಅವರಿಗೆ ಊರಲ್ಲಿ ವಿಚಾರಿಸಿದಾಗ ಏನಂತ ಹೇಳಿದ್ರೆ, ಸರ್ ಎರಡು ಸಾವಿರದ ಹತ್ತರಲ್ಲೇ ನಮಗೆ ಮಾರಿಬಿಟ್ಟಿದ್ರು ಅಂತ ಹೇಳ್ತಾರೆ. ಬಟ್ ಅದಕ್ಕೇನು ದಾಖಲೆಗಳನ್ನು ಪಂಚಾಯತಿಯಲ್ಲಿ ಕೊಟ್ಟಿಲ್ಲ, ಅದು ನಿವೇಶನ ಏನು ಮಾಡ್ಕೊಂಡ್ರು. ಬಟ್ ತಪ್ಪಾಗಿರೋದು ಏನಂತ ಹೇಳಿದ್ರೆ, ಇಲ್ಲಿ ಎರಡು ಸಾವಿರದ ಹತ್ತರ ಹದಿಮೂರರಲ್ಲಿ ಅಯ್ಯೋ ಮನೆ ಆದ ತಕ್ಷಣ ಅವ್ರ ಅಂಜನಮ್ಮ ಅವ್ರಿಗೆ ಈ ಸೆಕ್ರೆಟರಿ ಹಿಂದಿನ ಕಾರ್ಯದರ್ಶಿಗಳಿದ್ದರು, ಆ ದಾಖಲೆಗಳು ತಗೊಂಡು ಪರಿಶೀಲನೆ ಮಾಡಿಬಿಟ್ಟು ಕೊಡಬೇಕಾಗಿತ್ತು. ಅದೇನು ಪರಿಶೀಲನೆ ಮಾಡಿದರೆ ನಮ್ಮ ಕಡತ ಇನ್ನೂ ಸಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಅದು ಎಲ್ಲ ಆಗ ಪಿ ಡಿ ಅವರು ಇನ್ನೂ ಚಾರ್ಜ್ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಇನ್ನೂ ಕ್ಲೀನಾಗಿ ಪರಿಶೀಲನೆ ಮಾಡಿಬಿಟ್ಟು ಅದೇನಿದೆಯೋ ಡೀಟೇಲ್ ಆಗಿ ಏನಾದ್ರು ತಪ್ಪಾಗಿದ್ದರೆ ಅದನ್ನು ನಮ್ಮ ಮೇಲಧಿಕಾರಿಗಳಿಗೆ ಗಮನಕ್ಕೆ ತರ್ತೀನಿ.